ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಏನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಈಗ ಮಾರ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ. ಬೆಳಗ್ಗೆನೇ ಏನು ಎದ್ದ ಕೂಡಲೇ ನನ್ನ ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಆಗುತ್ತಲ್ಲ, ಅದ್ರ ಜೊತೆಗೇನೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ವ್ಲಾಗ್ ಆಗ್ತೈತಿ, ಇಲ್ಲ ಅಂತಂದ್ರೆ ವ್ಲಾಗ ಆಗಂಗಿಲ್ಲ ನೋಡ್ರಿ. ಈಗ ಮಾಡಿದ್ರಾತು, ಹೀಗೆ ಕಟ್ ಮಾಡಿದ್ರಾತು ಅಂತ ಅನ್ಕೊಂತ ಕುಂತೆ ಅಂತಂದ್ರೆ ವ್ಲಾಗ ಆಗಂಗಿಲ್ಲ. ಮತ್ತು ಹಿಂದಗಡೆ ಮನೆ ಕೆಲಸ ಎಲ್ಲ ಪೂರಾ ಮುಗುದಿಂದ ವ್ಲಾಗ್ ಮಾಡಕ್ಕೆ ಹೋದ್ರೆ ಏನು ವ್ಲಾಗ್ ಮಾಡೋದು, ಏನು ವ್ಲಾಗ್ ಮಾಡೋದು ಅಂತ ಹಿಂಗೆ ಅನ್ಸಕ್ಕೆ ಚಲೋ ಆಗುತ್ತೆ ನೋಡ್ರಿ. ಸೊ ಹಾಗಾಗಿ ಎದ್ದ ಕೂಡಲೇ ನಾ ವ್ಲಾಗ್ ಚಾಲೂ ಮಾಡಿಬಿಡ್ತೀನಿ. ಸೊ ವ್ಲಾಗ್ನೂ ಆಗ್ತೈತಿ, ಕೆಲಸನೂ ಆಗ್ತೈತಿ. ಈಗ ನೋಡ್ರಿ ಫ್ರೆಂಡ್ಸ, ನಾಷ್ಟ ಪ್ರಿಪೇರ್ ಮಾಡಾಕಂತೀನಿ. ಇವತ್ತೇನು ನಾಷ್ಟ ಮಾಡಾಕಂತೀನಿ ಅಂತಂದ್ರೆ ವೆಜಿಟೇಬಲ್ ಪಲಾವ್ ಮಾಡಾಕಂತೀನಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಒಳಗೆ ನಾನು ಯಾವ ರೀತಿ ವೆಜಿಟೇಬಲ್ ಪಲಾವ್ ಮಾಡ್ತೀನಿ ಅಂಥೇಳಿ ಕ್ವಿಕ್ಕಾಗಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಸೊ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ನೋಡಿಂದ ನಾ ನೀವು ಹೆಂಗೆ ಮಾಡ್ತೀರಾ ಅಂತ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ಫಸ್ಟ್ ಫಸ್ಟ್ಗೆ ನಾನು ವೆಜಿಟೇಬಲ್ ಪಲಾವ್ ಮಾಡೋದಕ್ಕೆ ನೋಡ್ರಿ, ಒಂದು ಫ್ರೈ ಪ್ಯಾನ್ಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಮಸಾಲ ಐಟಮ್ಸ್ ಎಲ್ಲ ಹಾಕ್ಕೊತೀನಿ. ಚಕ್ಕೆ, ಲವಂಗ, ಮೆಣಸು ಆ್ಯಂಡ್ ಏಲಕ್ಕಿ ಹಾಕ್ಕೋಬೇಕು ಮೇನಾಗಿ, ಯಾಕಂದ್ರೆ ಪಲಾವು ಸ್ವಲ್ಪ ದೇಹಕ್ಕೆ ಗರ್ಮಿ ಆಗ್ತೈತಿ. ಸೊ ಹಾಗಾಗಿ ಏಲಕ್ಕಿ ಹಾಕೋಣೋದನ್ನು ಮರಿಬೇಡ್ರಿ. ಫಸ್ಟು ಸ್ವಲ್ಪ ಕೊಬ್ಬರಿನ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಹಂಗೆ ಸೈಡ್ಗೂ ಇಲ್ಲಿ ನೋಡ್ತಾ ಇರ್ಬೋದು. ಇತ್ತಾಗ ನಾನು ಪಲಾವ್ಗೆಲ್ಲ ರೆಡಿ ಮಾಡ್ಕೊಳ್ಳುವಾಗನ ಒಂದು ಕಡೆ ಬೊಗನ್ಯಾಗ ಪಲಾವ್ ಮಾಡೋಕೆ ಎಷ್ಟು ನೀರು ಬೇಕಲ್ಲ ಫ್ರೆಂಡ್ಸು, ಎರಡು ಗ್ಲಾಸ್ ಹಾಕ್ತೀನಿ ಟೋಟಲ್. ನಾನು ಎರಡರಿಂದ ಎರಡೂವರೆ ಗ್ಲ ಗ್ಲಾಸಷ್ಟು ಅಕ್ಕಿ ಹಾಕ್ತೀನಿ. ಸೊ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಕುದಿಯಾಕೆ ಇಟ್ಬಿಡ್ತೀನಿ ನೋಡ್ರಿ ಕಾಯಕ್ಕೆ. ಈ ಕಡೆ ನಾನು ಮಸಾಲೆ ಎಲ್ಲ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರೋದ್ರಾಗ ಅವು ಕುದೀತಾವು. ಇವತ್ತು ಒಂದು ಸ್ವಲ್ಪ ಜಲ್ದಿನೇ ಇಟ್ಬಿಟ್ಟೆ ಕಿಚನಿಗೆ ಬಂದು ಬರೋ ನಾನು. ಸೊ ಹಂಗಾಗಿ ಆಲ್ರೆಡಿ ಕುದಿಯಾಕಂತು ಮತ್ತು ಕ್ಯಾಮ್ರಾದು ಸೆಟ್ ಮಾಡ್ಕೊಳ್ಳೋದು, ಆಫ್ ಮಾಡೋದು, ಬಂದ್ ಮಾಡೋದು, ಸೊ ಹಿಂಗೆ ನಡೀತಿರ್ತೈತಲ್ಲ ವ್ಲಾಗರ್ಸ್ದು. ಸೊ ಹಾಗಾಗಿ ಆಲ್ರೆಡಿ ಕುದಿಯಾಕಂತವು. ಈಗ ಹುರಿದಿರುವಂಥ ಎಲ್ಲ ಮಸಾಲೆ ಐಟಮ್ಸು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜೊತೆಗೆ ಟೊಮೊಟೊವನ್ನು ಹಾಕ್ಕೊಂಡೆ, ಒಂದೆರಡು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದೀನಿ, ನುಣ್ಣಗೆ ರುಬ್ಕೊಂಬಂದಿನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ವೆಜಿಟೇಬಲ್ ಪಲಾವ್ ಮಾಡೋಕೆ ನಾನು ಕ್ಯಾರೆಟು, ಆಲೂಗಡ್ಡೆ, ಉಳ್ಳಾಗಡ್ಡೆ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಇವೆಲ್ಲನೂ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಆ್ಯಂಡ್ ಸ್ವಲ್ಪ ಗೋಡಂಬಿನ ತೊಗೊಂಡಿನಿ, ಇದು ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿಗ ಕುಕ್ಕರ್ಗೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಬಿಸಿ ಮಾಡೋಕೆ ಇಟ್ಟಿನಿ ನೋಡ್ರಿ. ಎಣ್ಣೆನ ಕಾಣವಲ್ದು ಕುಕ್ಕರ್ ಒಳಗೆ. ಅಂದ್ರೆ ಇವತ್ತು ಏನಾಗೈತಿ ಅಂತಂದ್ರೆ ಕುಷ್ಬಿ ಎಣ್ಣೆ ಖಾಲಿ ಆಗೈತಿ, ಡಬ್ಬಿ ಒಳಗೆ ಹಾಕೇ ಇಲ್ಲ, ಆ ಡಬ್ಬಿನ ತೊಳಿಬೇಕು. ಸೊ ಹಾಗಾಗಿ ಹಾಕಲಿಲ್ಲ ನೋಡ್ರಿ.
ದೇವ್ರಿಗೆ ಯೂಸ್ ಮಾಡುವಂತಹ ಎಣ್ಣೆನೇ ಹಾಕಿನಿ ಇವತ್ತು ಪಲಾವ್ಗೆ. ಸೂರ್ಯಕಾಂತಿ ಎಣ್ಣೆನ ಯೂಸ್ ಮಾಡ್ತೀವಿ, ಸನ್ಫ್ಲವರ್ ಆಯಿಲು. ಸನ್ಫ್ಲವರ್ ಆಯಿಲ್ನ ಅಡುಗೆಗೆ ಯೂಸ್ ಮಾಡಬಾರ್ದು ಅಂತಂದು ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಮನೆಗಂತೂ ರೆಗ್ಯುಲರಾಗಿ ಆಲ್ಮೋಸ್ಟ್ ಕುಸುಬೆ ಎಣ್ಣೆನ ಅಡುಗೆಗೆ ಯೂಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಅದು ಇಲ್ಲ ಅಂತಂದ್ರೆ ಶೇಂಗಾ ಎಣ್ಣೆನ ಯೂಸ್ ಮಾಡ್ತಾರೆ ನೋಡ್ರಿ. ಇವೆರಡು ಬಿಟ್ಟರೆ ಇನ್ನು ಬೇರೆ ಯಾವ ಯಾವ ಆಯಿಲ್ನು ಯೂಸ್ ಮಾಡೋಂಗಿಲ್ಲ. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಎಣ್ಣೆ ಬಿಸಿ ಆದ ನಂತರ ಫಸ್ಟು ಪಲಾವ್ ಎಲೆನ ಹಾಕ್ಕೊಂಡೆ. ಆನಂತರ ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಉಳ್ಳಾಗಡ್ಡೆ ಹಾಕಿ ಅದನ್ನು ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಕಟ್ ಮಾಡ್ಕೊಂಡಿರೋವಂಥ ತರಕಾರಿಗಳನ್ನ ಹಾಕಿದೆ ನೋಡ್ರಿ. ಆಲೂಗಡ್ಡೆ, ಕ್ಯಾರೆಟ್ ಆ್ಯಂಡ್ ಹಸ್ಬೆಂಡ್ ಬಂದು ಮೊಳಕೆ ಕಾಳನ್ನು ಹಾಕಿದ್ರು. ಹೆಂಗಿದ್ರು ಡೈಲಿ ಮನ್ಯಾಗ ಮೊಳಕೆ ಕಾಳು ಇರ್ತಾವಲ್ಲ, ಪಟ್ ಅಂತ ಬಂದು ಒಗ್ಗರಣೆ ಹಾಕ್ಬೇಕಾದ್ರೆ ಹಾಕಿಬಿಟ್ರು. ಸೊ ಇದನ್ನೆಲ್ಲ ನಾನು ಹಾಕಂಗಿಲ್ಲ, ಹಸ್ಬೆಂಡ್ ಹಾಕಿದ್ರು ನೋಡ್ರಿ. ಆ್ಯಂಡ್ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ತರಕಾರಿಗಳೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಈಗ ರುಬ್ಕೊಂಡಿರೋ ಅಂತಹ ಮಸಾಲೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನೆಕ್ಸ್ಟು ಮಿಕ್ಸಿ ಜಾರಲ್ಲೂ ಸ್ವಲ್ಪ ಮಸಾಲೆ ಎಲ್ಲ ಉಳ್ಕೊಂಡಿರುತ್ತಲ್ಲ, ಅದಕ್ಕೂ ಸ್ವಲ್ಪ ನೀರನ್ನು ಹಾಕಿ ತೊಳೆದು ಹಾಕ್ಕೊಂಡು ನೋಡ್ರಿ. ಈಗ ಈಗ ನೀರನ್ನು ಆ್ಯಡ್ ಮಾಡ್ಕೊಳಕ್ಕಂತೀನಿ. ನಾವು ಎಷ್ಟು ಅಕ್ಕಿನ ತೊಗೊಂಡಿರ್ತೀವೋ ಸೊ ಅಷ್ಟು ನೀರನ್ನ ಮೊದಲೇ ಕುದಿಯೋಕೆ ಇಟ್ಕೊಂಡಿದ್ದೆ ಅಂತಂದು ಹೇಳಿದ್ನಲ್ಲ, ಸೊ ಆ ಕುದೀತಾರಂಥ ನೀರನ್ನ ಹಾಕಿದೆ. ಸೊ ನೀರು ಕುದಿಯೋಕೆ ಇಟ್ಟಿಲ್ಲ ಅಂತಂದ್ರೆ ತಣ್ಣೀರನ್ನು ಬೇಕಿದ್ರೆ ಹಾಕ್ಕೋಬೋದು. ಸೊ ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳಕ್ಕಂತೀನಿ. ನೆಕ್ಸ್ಟ್ ಈಗ ಅಕ್ಕಿನ ತೊಳ್ಕೊಂಡು ಹಾಕಬೇಕು. ಸೊ ಹಸ್ಬೆಂಡನ್ನು ತೊಳ್ಕೊಂಬಂದು ಹಾಕಕ್ಕಂತ ನೋಡ್ರಿ. ಒಂದು ಕೈಲಿ ವಿಡಿಯೋ ಮಾಡ್ಕೊಂಡು ಇನ್ನೊಂದು ಕೈಲಿ ಹಾಕೋಕ್ಕಾಗಲಿಲ್ಲ. ಸೊ ಹಂಗಾಗಿ ಹಸ್ಬೆಂಡೇ ಹಾಕಿದ್ರು. ಮೊದಲೇ ನಾವು ಒಗ್ಗರಣೆ ಮತ್ತು ಪಲಾವ್ಗೆ ಅದೆಲ್ಲ ರೆಡಿ ಮಾಡ್ಕೊತೀವಲ್ಲ, ಸೊ ಆ ಟೈಮ್ನಾಗನ ಅಕ್ಕಿನ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡು ಒಗ್ಗರಣೆ ಮಾಡಿದ್ರೆ ಅವಾಗಿನ್ನೂ ರೈಸು ಚೆನ್ನಾಗಿ ಆಗ್ತೈತಿ ನೋಡ್ರಿ ಪಲಾವು. ಸೊ ಈಗ ಕುಕ್ಕರ್ ವಿಜಿಲ್ ಕೂಡ ಆಯಿತು. ಟು ವಿಜಿಲ್ ಒಡ್ಸ್ಕೊತೀನಿ ನಾನು. ಯಾವುದೇ ವೈಟ್ ರೈಸ್ಗಾಗಿರ್ಬೋದು, ಯಾವುದೇ ಎನಿವನ್ನು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡ್ತೀನಲ್ಲ, ಟು ವಿಜಿಲ್ ಅಷ್ಟೇ ಒಡ್ಸ್ಕೊತೀನಿ. ಒಂದು ವಿಜಿಲ್ ಒಡ್ಸ್ಕೊಂಡ್ರು ಕೂಡ ಆಗುತ್ತಾ, ಚೆನ್ನಾಗನ ಆಗುತ್ತಾ ರೈಸು. ಸೊ ಎರಡು ವಿಜಿಲ್ ಒಡ್ಸ್ಕೊತೀನಿ, ಯಾಕಂದ್ರೆ ಜಲ್ದಿ ಓಪನ್ ಮಾಡ್ತೀನಲ್ಲ, ಮಾರ್ನಿಂಗ್ ಅರವಿಂದ್ ಸ್ಕೂಲ್ಗೆ ಲೇಟ್ ಆಗಿರ್ತೈತಿ. ಸೊ ಹಾಗಾಗಿ ಈಗ ಪರ್ಫೆಕ್ಟಾಗಿ ರೆಡಿ ಆಯಿತು ನೋಡ್ರಿ ನಮ್ಮ ವೆಜಿಟೇಬಲ್ ಪಲಾವ್. ಸಖತ್ತು ಘಮ ಬರಕಂತೈತಿ, ಮನೆ ತುಂಬ ಹರಡೈತೆ ಅಂತ ಹೇಳ್ಬೋದು. ಸ್ಪೆಷಲಿ ಹೇಳಬೇಕು ಅಂತಂದ್ರೆ ಅನ್ವಿತನ ಹೇಳಿದ್ದು, ಮಮ್ಮಿ ವೆಜಿಟೇಬಲ್ ಪಲಾವ್ ಮಾಡು ಇವತ್ತು, ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡು, ಎರಡು ಕಾಂಬಿನೇಷನ್ ಚೆನ್ನಾಗಿರ್ತೈತಿ ಅಂತಂದು ಹೇಳಿದ್ಲು. ಏನಿಲ್ಲ ಅಂದ್ರೆ ಟೂ ಡೇಸಿಂದ ಹೇಳಕಂತ ನೋಡ್ರಿ. ನಿನ್ನೆ ನೈಟನ್ನು ಹೇಳಿದ್ಲು, ನನ್ಗೆ ಆರ್ಡ್ರ್ ಮಾಡ್ತಾಳ, ಅದು ಮಾಡು ಮಮ್ಮಿ, ಇದು ಮಾಡು ಮಮ್ಮಿ ಅಂತೇಳಿ. ಸೊ ಇಬ್ಬರು ಮಕ್ಕಳು ಅಷ್ಟು ಜೀವ ತಿಂತಾರೆ ನೋಡ್ರಿ. ಅವ್ರು ಕೇಳಿದ್ದನ್ನ ಮಾಡಿ ಕೊಡಬೇಕು ನಾನು, ಇಲ್ಲ ಅಂತಂದ್ರೆ ಇಡೀ ದಿನ ಮಾಡಿ ಕೊಡೋ ಮಟ್ಟ ಬಿಡಂಗಿಲ್ಲ. ಸೊ ಅಲ್ಲಿ ಮಟ್ಟ ನನ್ನ ಜೀವ ತಿಂತಾರ. ಸೊ ಈಗ ಬಿಸಿ ಬಿಸಿಯಾಗಿರುವಂತಹ ವೆಜಿಟೇಬಲ್ ಪಲಾವ್ ಅಂತೂ ರೆಡಿ ಆಯಿತು. ಅದ್ರ ಜೊತೆಗೆ ತುಪ್ಪ ಹಾಕಕ್ಕಂತೀನಿ ಅರವಿಂದ್ಗೆ. ಸೊ ಬೆಳಗ್ಗೆ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಜೊತೆಗೆ ಮತ್ತು ಅನ್ನ ಸಾಂಬಾರು ಜೊತೆಗೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಸೊ ಮಕ್ಕಳು ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಅದು ಸ್ಪೆಷಲ್ ಹೇಳ್ಬೇಕಂತಂದ್ರೆ ಮಕ್ಕಳು ಬ್ರೈನ್ಗೆ ತುಂಬ ಒಳ್ಳೆಯದು. ಬ್ರೈನ್ ಶಾರ್ಪ್ ಆಗೋದಕ್ಕೆ ಹೆಲ್ಪ್ ಮಾಡ್ತೈತಿ ತುಪ್ಪ ತಿನ್ನೋದ್ರಿಂದ. ಇವಾಗಿನ ಕಾಲದ ಮಕ್ಕಳಂತೂ ಅವ್ರು ಕೇಳಿದ್ದನ್ನೇ ಅಡುಗೆ ಮಾಡಿ ಕೊಡಬೇಕು. ಬ್ರೇಕ್ಫಾಸ್ಟ್ ಆಗಿರ್ಬೋದು, ಒಟ್ಟು ಏನೇ ಆಗಿರ್ಬೋದು, ಅವ್ರು ಕೇಳಿದ್ದನ್ನು ಅಡುಗೆ ಮಾಡಿ ಕೊಡಬೇಕು, ಅವ್ರು ಕೇಳಿದ್ದನ್ನು ಕೊಡಿಸ್ಬೇಕು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬೇಕು ನೋಡ್ರಿ. ಸೊ ನಮ್ಮ ಕಾಲಕ್ಕೆಲ್ಲ ಹಿಂಗಿರಲಿಲ್ಲ, ಮನ್ಯಾಗ ಏನು ಮಾಡಿರ್ತಿದ್ರು ಸೊ ಅದನ್ನು ತಿಂದು ಹೋಗ್ತಿದ್ವಿ ನೋಡ್ರಿ. ನಾವು ಹಿಂಗೆ ಮಾಡಿಕೊಡು ಅಂತ ಕೇಳತ್ತಿದ್ದಿಲ್ಲ, ಇದು ಮಾಡಿಕೊಡು ಅದು ಮಾಡಿಕೊಡು ಅಂತಂದು. ಸೊ ಇವಾಗಿನ ಮಕ್ಕಳಂತೂ ಮಾಡ್ಕೊಡ್ಲಿಲ್ಲ ಅಂದ್ರೆ ಬಿಡಂಗನ ಇಲ್ಲ. ಏನು ಸ್ಪೆಷಲ್ ಸ್ಪೆಷಲ್ ಮಾಡಿ ಕೊಡಲಿಲ್ಲ ಅಂತಂದ್ರೆ, ಏನು ಸ್ಪೆಷಲ್ ಮಾಡಯವಲ್ಲ ಮಮ್ಮಿ, ಬರೀ ದಿನ ಅದ ರೊಟ್ಟಿ ಪಲ್ಯ ಅದ ಅನ್ನ ಸಾರು ತಿಂದು ಬೋರ್ ಆಗೈತಿ, ಬೇಜಾರಾಗೈತಿ, ಏನಾದರೂ ಸ್ಪೆಷಲ್ ಮಾಡು ಅಂತಂದು ಹೇಳ್ತಾಳೆ. ಸೊ ಇದೇ ರೀತಿನ ನಿಮ್ಮ ಮನ್ಯಾಗೂ ನಿಮ್ಮ ಮಕ್ಕಳು ಹಿಂಗೆ ಅದು ಬೇಕು ಇದು ಬೇಕು ಸ್ಪೆಷಲ್ ಅಡುಗೆಗಳನ್ನ ಮಾಡಿಕೊಡು ಮಮ್ಮಿ ಅಂತಂದು ಕೇಳ್ತಾರೇನ ನಿಮ್ಮ ಮಕ್ಳು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಸೊ ನಮ್ಮ ಮಕ್ಳು ಅಷ್ಟೇನ ಹಿಂಗದರ ಅಥವಾ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳು ಹಿಂಗೆ ಕೇಳ್ತಾರೇನ ಅಂತಂದು <laughs> ನಾನು ತಿಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನೋಡ್ರಿ ಅರವಿಂದ್ ಸ್ಕೂಲ್ಗೆ ಹೋಗಿಂದ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕಕ್ಕಂತೀನಿ. ಏನು ಪಲ್ಯ ಮಾಡಕ್ಕಂತೀನಿ ಅಂತಂದ್ರೆ ಸೌತೆಕಾಯಿ ಪಲ್ಯ. ಸೊ ಹಸ್ಬೆಂಡನ್ನ ಎಲ್ಲ ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ರು, ಅದಕ್ಕೆ ಉಳ್ಳಾಗಡ್ಡಿ ಟೊಮೆಟೊವನ್ನು ಕಟ್ ಮಾಡಿ ಈಗ ಒಗ್ಗರಣೆ ಹಾಕಕ್ಕಂತೀನಿ. ಸೊ ಅಷ್ಟರೊಳಗೆ ಈಗ ಅನ್ವಿತನೂ ಎದ್ದು ಹೊರಗೆ ರಂಗೋಲಿ ಹಾಕಿ ಬಂದು ಕಸ ಗುಡಿಸ್ಕೊಂಡು ಈಗ ನೋಡ್ರಿ ಮಾಪ್ ಮಾಡಕ್ಕಂತಾಳ. ನೆಲ ಒರೆಸುವಾಗ ಒಂದು ಸ್ವಲ್ಪ ನೀರಿಗೆ ಉಪ್ಪು ಹಾಕಿ ನೆಲ ಒರೆಸ್ಬೇಕು. ಮನೇಲಿರುವಂತಹ ನೆಗೆಟಿವಿಟಿನ ತೆಗೆದು ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡ್ತೈತಿ. ಸೊ ಮನೆಗೆ ತುಂಬಾ ಒಳ್ಳೇದಂತ ಹೇಳ್ಬೋದು. ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೆಲನ ಒರೆಸೋದ್ರಿಂದ. ಅದನ್ನ ಕೆ ಅನ್ವಿತಾ ಕೇಳಕ್ಕಂತಿದ್ಲು, ಯಾಕೆ ಮಮ್ಮಿ ಉಪ್ಪು ಹಾಕಿದೀಯ ಅಂತಂದು ಅದ ಹೇಳಕ್ಕಂತಿದ್ದೆ, ನೆಗೆಟಿವಿಟಿ ಹೋಗಿ ಪಾಸಿಟಿವ್ ವೈಬ್ಸ್ ಬರುತ್ತಾ ಅಂತಂದು. ಒಮ್ಮೊಮ್ಮೆ ಕೆಮಿಕಲ್ ಹಾಕಿ ಒರೆಸಿರ್ತೀವಿ, ಒಮ್ಮೊಮ್ಮೆ ಉಪ್ಪು ಹಾಕಿ ಒರೆಸಿರ್ತೈತಿ ನೋಡ್ರಿ. ಹಸ್ಬೆಂಡನ್ನೇ ನೆನಪು ಮಾಡಿದ್ರು, ಕೆಮಿಕಲ್ ಖಾಲಿ ಆಗಿತ್ತ ಉಪ್ಪು ಹಾಕಿ ಒರೆಸ್ರಿ ಅಂತೇಳಿ. ಸೊ ಉಪ್ಪು ಹಾಕಿ ಈಗ ಅನ್ವಿತನ ನೆಲ ಒರ್ಸಾಕಂತಾಳ. ಸೊ ನೋಡ್ತಾ ಇರ್ಬೋದು. ಈಗ ನೋಡ್ರಿ ಪಲ್ಯಕ್ಕೆ ಒಗ್ಗರಣೆ ಹಾಕೋದನ್ನ ಆಯಿತು. ಸೊ ನೋಡ್ತಾ ಇರ್ಬೋದು, ವೆರಿ ಸಿಂಪಲ್ ಆಗಿ ಮಾಡೀನಿ ಸೌತೆಕಾಯಿ ಪಲ್ಯ. ನೀರು ಮುಟ್ಟಿಸ್ಲಾರ್ದಂಗೆ ಮಾಡಿರ್ತೀನಿ ನೋಡ್ರಿ. ಜಸ್ಟ್ ಒಗ್ಗರಣೆ ಹಾಕಿ ತಾಳ್ಸಿರ್ತೀನಿ ಎಣ್ಣೆ ಒಳಗೆ. ಆ್ಯಂಡ್ ಪಲ್ಯಕ್ಕೆ ಒಗ್ಗರಣೆ ಹಾಕಿಂದ ನೆಕ್ಸ್ಟ್ ನೋಡ್ರಿ, ಇವತ್ತು ಎಣ್ಣೆ ಡಬ್ಬಿ ತಿಕ್ಕೋದಿತ್ತಲ್ಲ, ಸೊ ತಿಕ್ಕಿ ಇಟ್ಟೆ. ಒಂದು ಸ್ವಲ್ಪ ಬಾಂಡೆನೂ ಇದ್ದು, ಸೊ ಅವನು ತಿಕ್ಕೊಂಡು ಈಗ ಅನ್ವಿತನೂ ರೆಡಿಯಾಗಿ ಬಂದಾಳ. ಸೊ ಆಕೆಗೆ ಮೊಸರು ಬಜ್ಜಿ ಬೇಕಾ ಅಂತ, ಮೊಸರ ತಂದಿರಲಿಲ್ಲ, ಹೋಗಿ ತೊಗೊಂಡ್ ಬಾ ಅಂತ ಅಂದೆ. ಲಾಸ್ಟ್ ಮೂಮೆಂಟ್ನಾಗ ನನಗೆ ಬೇಕಾ ಅಂತಂದು ಹಠ ಮಾಡಿದ್ಲು ಮೊಸರು ಬಜ್ಜಿ. ಎಲ್ಲಿ ಮೊಸರು ತೊಗೊಂಬರಕ್ಕಾಗಲ್ಲ, ಮಾಡೋದು ಬೇಡ ಅಂತಂದು ಅಂದ್ಕೊಂಡಿದ್ದೆ, ಬಿಡಲೇ ಇಲ್ಲ ಆಕೆ. ಮತ್ತು ಮತ್ತು ತಮ್ಮ ತೊಗೊಂಬಂದು ಕೊಟ್ಟ. ಮೊದಲು ಬೆಳಗ್ಗೆ ಆದರೂ ಹೇಳಿದ್ರೆ ಜಲ್ದಿ ಮೊಸರು ಆದರೂ ತೊಗೊಂಬಂದಿದ್ರ. ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಉಳ್ಳಾಗಡ್ಡಿನೂ ಇದ್ದು. ಈಗ ನೋಡ್ರಿ ಸೌತೆಕಾಯಿ ಇಲ್ಲ, ಕೊತ್ತಂಬರಿ ಸೊಪ್ಪು ಖಾಲಿ, ಮತ್ತು ಉಳ್ಳಾಗಡ್ಡಿ ಒಂದೂ ಇಲ್ಲ. ಜಸ್ಟ್ ಬರೀ ಕ್ಯಾರೆಟ್ ತುರಿದ್ಬಿಟ್ಟು ಹಾಕಿ ಮೊಸರು ಬಜ್ಜಿ ಮಾಡೀನಿ ಇವತ್ತು. ಮೊಸರು, ಕ್ಯಾರೆಟು, ಉಪ್ಪು, ಅಚ್ಚ ಖಾರದ ಪುಡಿ, ಒಂದು ಚೂರೇ ಚೂರು ಒಂದು ಚಿಟಿಕೆಯಷ್ಟು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡಕ್ಕಂತೀನಿ. ಸೊ ಗಟ್ಟಿ ಆಗುತ್ತಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದೆ ನೋಡ್ರಿ. ಇವತ್ತಂತೂ ಈ ರೀತಿಯಾಗಿ ಮೊಸರು ಬಜ್ಜಿ ಮಾಡಿದೆ, ಉಳ್ಳಾಗಡ್ಡಿ ಇಲ್ಲಾರ್ದನ. ಉಳ್ಳಾಗಡ್ಡಿ ಇದ್ರನ ಅದು ಮೊಸರು ಬಜ್ಜಿ ಟೇಸ್ಟ್ ಆಗೋದು ಹೇಳ್ಬೇಕು ಅಂತಂದ್ರೆ. ಉಳ್ಳಾಗಡ್ಡಿ ಖಾಲಿಯಾಗ್ಯಾವು, ಒಂದ ಒಂದು ಉಳ್ಳಾಗಡ್ಡಿನೂ ಇಲ್ಲ ನೋಡ್ರಿ. ಪಲ್ಯಕ್ಕೆ ಹೆಚ್ಚಾಕ್ಬಿಟ್ಟೆ. ಸೊ ತೊಗೊಂಬರ್ಬೇಕು ಇವತ್ತು ಉಳ್ಳಾಗಡ್ಡಿ. ಈಗ ಅನ್ವಿತಾ ಲಂಚ್ ಬಾಕ್ಸ್ ಅಂತೂ ರೆಡಿ ಆಯಿತು. ಆಕಿನೂ ವಾಟರ್ ಬಾಟಲ್ನ ತುಂಬ್ಕೊಂಡ್ಲು. ಶಾರ್ಟ್ ಟಿಫಿನ್ಗೆ ಬಾಳೆಹಣ್ಣು ಹಾಕಿನಿ. ಆಕಿನೂ ಈಗ ರೆಡಿಯಾಗಿ ಕುಂತ ನೋಡ್ರಿ, ಶೂ ಅದು ಹಾಕೊಂಡು ತಮ್ಮ ಹೋಗಿ ಕಳಿಸ್ಬಿಟ್ಟು ಬರ್ತಾನೆ ಈಗ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ರೆಡಿಯಾಗಿ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗೋಕ್ಕೆ ಏನೇನು ಐಟಮ್ಸ್ ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿನಿ. ಉಡಿ ತುಂಬು ಸಾಮಾನು ತೊಗೊಳೋದಿತ್ತು, ತೊಗೊಂಬಂದೆ ಈಗ ಹೋಗಿ. ಇವತ್ತು ದೇವರಿಗೆ ಉಡಿ ತುಂಬೋದೈತಿ. ನೆನ್ನೆ ಅಂತೂ ನೆನ್ನೆ ಬ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ ಈಗ ಯಾಕೆ ಉಡಿ ತುಂಬಾಕಂತೀನಿ ಅಂತೇಳಿ. ನಿಂಬೆಹಣ್ಣಿನ ಸರ ರೆಡಿ ಮಾಡಿಬಿಟ್ಟು ತೊಗೊಂಡು ಹೋಗಿ ಕೊಡೋದಿತ್ತು ನೆನ್ನೆ. ಅಂದ್ರೆ ಇವತ್ತು ಪೂಜೆ ಮಾಡ್ತಾರ ಅಂತಂದ್ರೆ ಹಿಂದಿನ ದಿನ ಹೋಗಿ ಕೊಡ್ಬೇಕಾಗ್ತೈತಿ. ಸೊ ಇದು ಹರಕೆ ಇತ್ತು, ಸುಮಾರು ವರ್ಷಗಳಿಂದ ಕೇಳ್ಕೊಂಡಿದ್ದೆ ದೇವ್ರ ಹತ್ರ, ಏನು ಹರಕೆ ಏನು ಅಂತೇಳಿ. ನಿನ್ನೆ ಬ್ಲಾಗ್ನಾಗ ನಾ ಹೇಳಿನಿ. ಏನಂತ ಅಂದ್ರೆ ನಮ್ಮ ತಮ್ಮ ದೊಡ್ಡ ತಮ್ಮ ಇದಾನಲ್ಲ ಫ್ರೆಂಡ್ಸ್, ಸೊ ಅವನು ಬಿದ್ದಿದ್ನಲ್ಲ, ಸೊ ಆ ಟೈಮ್ನಾಗ ದುರ್ಗಾದೇವಿ ಹತ್ರ ಹರಕೆ ಕಟ್ಕೊಂಡಿದ್ದೆ. ಹಿಂಗೆ ನಮ್ಮ ತಮ್ಮಗ ಜಲ್ದಿ ಆರಾಮ್ ಮಾಡಪ್ಪ ದೇವ್ರೆ ಅಂತಂದು. ಜಲ್ದಿ ಆರಾಮ್ ಮಾಡಿದ್ರ ನಿಂಬೆಹಣ್ಣಿನ ಸರ ಮಾಡಿ ಹಾಕ್ತೀನಿ ನೂರ ಎಂಟು ನಿಂಬೆಹಣ್ಣು ಅಂತೇಳಿ. ಪೂರಾ ಆರಾಮಾಗಿ ಅಡ್ಡಾಡಕ ಒಂದು ಎರಡರಿಂದ ಎರಡೂವರೆ ವರ್ಷ ತಗೊಂತ ಅಂತ ಹೇಳ್ಬೋದು. ಸೊ ಇವಾಗ ಒಂದ್ ವರ್ಷದಿಂದ ದೇವ್ರಿಗೆ ಹರಕೆ ತೀರ್ಸ್ಬೇಕು ತೀರ್ಸ್ಬೇಕು ಅಂತಂದು ಅನ್ಕೊಂತಿದ್ದೆ. ಹಿಂಗ ಸಮ್ ರೀಸನ್ಸ್ ಇಂದ ಬರೀ ಮುಂದಕ್ಕೆ ಹಾಕೊಂತ ಹೋಗಿದ್ದೆ. ಸೊ ಇವಾಗ ಹೆಂಗಿದ್ರು ಶ್ರಾವಣ ಐತಲ್ಲ, ಇದ ದಿನದಾಗನ ಹರಕೆ ತೀರ್ಸಿದ್ರಾಯ್ತು ಅಂತೇಳಿ ತೀರ್ಸಕ ಹೊಂಟೆ ನೋಡ್ರಿ. ಸೊ ಬರ್ರಿ ಹೋಗಿ ಬರೋಣ ಅಂತ, ದುರ್ಗಾದೇವಿಗೆ ಉಡಿ ತುಂಬಿ ಬರೋಣ ಅಂತ. ನಿಂಬೆಹಣ್ಣಂತೂ ಹಾಕಿ ಪೂಜೆ ಮಾಡಿರ್ತಾರ. ಸೊ ನಾವು ನೀವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಆ ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊಂತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಹೋಗಾಕಂತೀನಿ. ಮಾಡ್ ಮಾಡ ಬಂದ್ ಆಗೈತಿ, ಮಳಿ ಬರ್ತೈತೆ ಏನೋ, ಸಣ್ಣಗೆ ಉದ್ರಾಕಂದೈತಿ ಮಳಿ. ಮತ್ತು ಅರುಣ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ. ನಿನ್ನೆ ಇದಕ್ಕಿಂತ ಸ್ವಲ್ಪ ಇನ್ನೂ ಜಲ್ದಿ ಹೋಗಿದ್ದೆ, ಇವತ್ತು ಲೇಟ್ ಆಯ್ತು ನೋಡ್ರಿ. ಒಂದು ತಾಸು ದೀಡ್ ತಾಸು ಅಷ್ಟ ಟೈಮ್ ಐತಿ. ಸೊ ಅಷ್ಟ್ರೊಳಗೆ ಹೋಗಿ ಬರಬೇಕು. ಛತ್ರಿ ತಗೊಲಾರ್ದ ಹಂಗೆ ಹೊಂಟಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಮತ್ತು ಮನೆಗೆ ಹೋಗಿ ಚಾವಿ ತೆಗೆದು ಮತ್ತು ಛತ್ರಿ ತಗೊಂಡು ಹೊಂಟೆ ನೋಡ್ರಿ. ಮತ್ತು ಮಳೆ ಬಂತಂದ್ರೆ ನಾನು ಅಲ್ಲೇ ದೇವಸ್ಥಾನದಾಗ ಅರವಿಂದ್ ಮತ್ತು ಸ್ಕೂಲಿಂದ ಬಂದಿರ್ತಾನ. ಸೊ ಹಂಗಾಗಿ ಹೊಂಟೇನೆ, ಬರ್ರಿ ಹೋಗಿ ಬರ್ನಂತ.
ಮೇಡಮ್ ಬ್ಲಾಗ್ ಮಾಡ್ತಿರಲ್ಲ ಪಾರ್ವತಿ ನೋಡ್ತೀನಿ ಡೈಲಿ.
ಹಾಂ ಹೌದ್ರಿ, ನೋಡ್ತೀರಿ, thank you ರೀ.
ಅನ್ವಿತಾ ರೀ
ಅನಿತಾ ಸ್ಕೂಲಿಗೆ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್. ಇಲ್ಲೇ ದೇವಸ್ಥಾನಕ್ಕೆ ಹೊಂಟಿದ್ದೆ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಾರ, ಡೈಲಿ ನಮ್ಮ ಬ್ಲಾಗ್ ನೋಡ್ತಾರಂತ. ಹೆಂಗ ಅನ್ಸ್ತಾವ್ರಿ ಬ್ಲಾಗ್?
ಮಸ್ತ್ ಐತ್ರಿ, ಸೂಪರ್. ತಾವ್ ನೋಡ್ತೀವಲ್ಲ, ಡೈಲಿ ನೋಡ್ತೀವಿ.
ಹಾ, Thank you ರೀ, ನಿಮ್ ಸಪೋರ್ಟ್ ಹೆಂಗ ರೀ. ನಿಮ್ಮ ಹೆಸರು ಅಮೃತ ರೀ.
ಅಮೃತ. ಹಾ ಅಲ್ಲನಾ?
ಹಾ ಹಾ ದೇವ ಸ್ಕೂಲಿಗೆ ಹೋಗ್ಯಾರ ಅವ್ರ?
ಹಾ, ಸ್ಕೂಲಿಗೆ.
ಹಾ, ದೇವಸ್ಥಾನಕ್ಕೆ ಹೋಗಂದ್ರೆ ಈಗ ಬಂದೆ, ಬರೋ ಟೈಮ್ ಆಗೈತ್ರಿ, ಬರೋದ ಈಗ ಹೋಗ್ಬೇಕು ನಾನು.
ಹಾ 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 ಆಯ್ತಾಯ್ತು, ಆರಾಮ್.
ಆರಾಮದಾರ?
ನೀವು ಆರಾಮ್?
ನಾವು ಆರಾಮದಾರ.
ಸರಿ, ಬರ್ತೇವೆ.
ಹಾ ಸರಿ ಆಯ್ತ್ರಿ.
ಓ ಮೈ ಗಾಡ್, ಕ್ಯೂ ನೋಡ್ರಿ ಎಲ್ಲಿ ಮಠ ಐತಿ, ಅಲ್ಲಿ ಮಠ ಐತಿ. ಯಪ್ಪ ದೇವ್ರೆ. ಇವತ್ತಂತೂ ದೇವಸ್ಥಾನದ ಎಂಟ್ರೆನ್ಸ್ನ್ಯಾಗನ ನನ್ನ ಬ್ಯೂಟಿಫುಲ್ ಸಬ್ಸ್ಕ್ರೈಬರ್ ಸಿಕ್ಕರು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಅಂತ ಹೇಳ್ಬೋದು. ದೇವ್ರ ದರ್ಶನ ಮಾಡೋಕ್ಕಿಂತ ಮೊದ್ಲನ ದೇವಿನ ನನ್ನ ಸಬ್ಸ್ಕ್ರೈಬರ್ಸ್ನ ಭೇಟಿ ಮಾಡಿಸಿದ್ಲು ನೋಡ್ರಿ. ಈಗ ನೋಡ್ತಾ ಇರ್ಬೋದು, ಕ್ಯೂ ಅಂತೂ ಭಾಳ ಅಂದ್ರೆ ಭಾಳ ಇತ್ತು. ಸೊ ಈಗ ದೇವ್ರಿಗೆ ಫಸ್ಟು ಎಣ್ಣೆ ದೀಪ ಹಚ್ಚಿದೆ. ಹಚ್ಚಿ ದೇವ್ರಿಗೆ ಉಡಿ ತುಂಬಿ ಬಂದು ಕುಂತೆ ನೋಡ್ರಿ. ಇಷ್ಟು ಉದ್ದ ಕ್ಯೂ ಐತಿ. ಸೊ ನೋಡ್ತಾ ಇರ್ಬೋದು. ಈಗ ಶ್ರಾವಣ ಐತಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಿರ್ತಾರ. ಆ್ಯಂಡು ಶುಕ್ರವಾರ ಅಲ್ವ ಇವತ್ತು, ದೇವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚೋರ್ನು ಬರ್ತಿರ್ತಾರೆ. ಹಾಗಾಗಿ ಇಷ್ಟೊಂದು ರಶ್ ಐತೆ ನೋಡ್ರಿ. ಇಲ್ಲಿ ಪ್ರಸಾದನೂ ಇತ್ತು. ಸೊ ದೇವ್ರ ಪ್ರಸಾದ ತೊಗೊಳೋಣ ಅಂಥೇಳಿ ನಾನು ಈಗ ಕ್ಯೂನಾಗ ಬಂದು ನೋಡ್ರಿ ಪ್ರಸಾದ ತೊಗೊಳಕಂತೀನಿ. ಪ್ರಸಾದ ಮಾತ್ರ ಟೇಸ್ಟಿಯಾಗಿತ್ತು. ಏನೇ ಅನ್ನಿ ದೇವಸ್ಥಾನದ ಪ್ರಸಾದ ಮಾತ್ರ ಎಷ್ಟು ಟೇಸ್ಟಿಯಾಗಿರ್ತೈತಿ, ಅದ್ರಾಗ ದೇವಿ ಆಶೀರ್ವಾದ ಇರುತ್ತಲ್ಲ. ಸೊ ಹಾಗಾಗಿ ಅದನ್ನ ಹೆಂಗೆ ಮಾಡಿರಲಿ ಒಟ್ಟಿನಲ್ಲಿ ಟೇಸ್ಟಾಗಿರ್ತೈತೆ ನೋಡ್ರಿ ಫ್ರೆಂಡ್ಸು. ಸೊ ಬರ್ರಿ ದೇವ್ರ ಪ್ರಸಾದ ತೊಗೊಳೋಣ ಅಂತ ಎಲ್ಲರೂ ಪ್ರಸಾದ ತೊಗೊಂಡು ಇಲ್ಲಿ ದೇವಸ್ಥಾನದ ಮ್ಯಾಗ ಒಂದು ಆವರಣ ಐತಿ. ಸೊ ಎಲ್ಲರೂ ಅಲ್ಲೇ ಎಲ್ಲ ಕುಂತು ಪ್ರಸಾದ ತೊಗೊಳಕಂತ ನೋಡ್ರಿ. ಅಲ್ಲೇ ಒಂದು ಇಲ್ಲಿ ನೋಡ್ರಿ ಬೆಕ್ಕು ಬಂದೈತಿ, ಮಿಯಾವ್ ಮಿಯಾವ್ ಮಾಡಕ್ಕಂತೈತಿ ನಮಗೆ. ಎಲ್ಲರ ಕೈಯಾಗನು ಪ್ರಸಾದ ಐತಿ. ಅದನ್ನ ಪ್ರಸಾದ ಹಾಕಿದ್ರೆ ಅದು ತಿನ್ನಂಗನ ಇಲ್ಲ. ನೋಡ್ರಿ ಫ್ರೆಂಡ್ಸ್, ದೇವಿಗೆ ಇವತ್ತು ಈ ರೀತಿಯಾಗಿ ಅಲಂಕಾರ ಮಾಡ್ಯಾರ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಹೂವಿಂದನ ಅಲಂಕಾರ ಮಾಡ್ಯಾರ ಅಂತಂದು ಹೇಳ್ಬೋದು. ಸೊ ನಾನು ನೆನ್ನೆ ದೇವಸ್ಥಾನಕ್ಕೆ ಬಂದು ನಿಂಬೆಹಣ್ಣಿನ ಹಾರ ಮಾಡಿ ಕೊಟ್ಟಿದ್ನಲ್ಲ ಫ್ರೆಂಡ್ಸ್. ಸೊ ಆ ಹಾರನ ಮ್ಯಾಗ ಹಾಕ್ಯಾರ ನೋಡ್ರಿ, ಭಾಳ ಅಂದ್ರೆ ಭಾಳ ದೊಡ್ಡದಾಗಿತ್ತು ಅದು. ಸೊ ಹಾಗಾಗಿ ಮ್ಯಾಲೆ ಹಾಕಿರ್ಬೋದು ಅಂತ ಅನ್ಕೊಂತೀನಿ. ಒಂದೊಂದು ದಿನ ಅಂತೂ ದೇವಿಗೆ ಫುಲ್ಲು ನಿಂಬೆಹಣ್ಣಿನ ಹಾರದಿಂದನ ಅಲಂಕಾರ ಮಾಡಿರ್ತಾರ. ಈಗ ಕೊನೆಯದಾಗಿ ದೇವ್ರ ದರ್ಶನ ತಗೊಂಡು ಈಗ ಮನೆ ಕಡೆ ಹೊಂಟೆ ನೋಡ್ರಿ. ಸೊ ಬರೀ ಹೋಗುಣಂತ.
ಓಕೆ ಫ್ರೆಂಡ್ಸ್, ಈಗ ದೇವ್ರ ದರ್ಶನ ತಗೊಂಡ್ವಿ, ಹೊಂಟೇನ್ ನೋಡ್ರಿ. ಅರವಿಂದ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ ಈಗ. ಇನ್ನೊಂದು ಭಾಳ ಅಂದ್ರ ಒಂದ್ ಹತ್ತು ಹದಿನೈದು ನಿಮಿಷದಾಗ ಬರ್ಬೋದು. ಸೊ ನಾನು ಮನೆಗೆ ಹೋಗುದ್ನೇನ್ ಬಂದಿರ್ತಾನೋ ಇಲ್ವೋ ನೋಡ್ಬೇಕು. ಬರೀ ಹೋಗುಣ ಅಂತ. ಇವಾಗ ಶ್ರಾವಣ ಇರೋದ್ರಿಂದ ಪ್ಲಸ್ ಶುಕ್ರವಾರ ಇರೋದ್ರಿಂದ ದೇವಸ್ಥಾನ ರಶ್ ಇತ್ತು. ಸೊ ನೋಡಿದ್ರಲ್ಲ ಯಾವ ಪರಿ ಉದ್ದದ ಕ್ಯೂ ಇತ್ತು ಅಂತೇಳಿ. ನೋಡಿ ಎಲ್ಲ ದರ್ಶನ ತಗೊಂಡ್ ತಗೊಂಡು ಹೋಗಕಂತಾರ.
ನೋಡ್ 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 ಕಳ್ಳ ಎಲ್ ಕುಂತಿ ಬಾ. ಹಾ, ಅಲ್ಲೇ ಹೋಗ್ ಕುಂತಿದ್ದಿ, ಮುಚ್ಕೊಂಡ್ ಕುಂತಿದ್ದಿ.
ಎಲ್ ಏನೈತ ಬಾಗಲ್ನ್ಯಾಗ?
ಏನೂ ಇಲ್ಲ, ಹಂಗ ಬೆಳಕು ಬರ್ತೈತಿ ಅಂತಂದು ಹಾಕೇನಿ ನೋಡ್ರಿ ಫ್ರೆಂಡ್ಸ್. ಅರವಿಂದ್ ಕರೆಕ್ಟಾಗಿ ನನ್ನ ಮನೆಗೆ ಬಂದು ಸೇರಿದೆ. ಸ್ಕೂಲಿಂದ ಬಂದ ನೋಡ್ರಿ.
ಹೊಸ
ಒಂದ್ ಒಂದ್ ಬಂದು ಒಂದ್ ಎರಡು ನಿಮಿಷನ ಆಗೈತೆ ನೋಡ್ರಿ ದೇವಸ್ಥಾನದಿಂದ. ಸೊ ಅರವಿಂದ್ ಬಂದ.
ಹಾ, ಎದಕ್ ರೆಡಿ ಆಗಿ?
ಹ್ಮ್ ಎದಕ್ ರೆಡಿ ಆಗಿನ್ ಹೇಳು?
ಗೊತ್ತಿಲ್ಲ.
ಗೊತ್ತಿಲ್ಲ?
ಹ್ಮ್ ಪ್ಯಾಂಟ್ ತರ.
ಪ್ಯಾಂಟ್ ತರಾಕ ಅದನ್ ಸ್ಕೆಚ್ ಹಾಕೀನಿ ಇವತ್ತ.
ಹ್ಮ್ ಹ್ಮ್
ಒಟ್ಟು ದಿನಾ ಒಂದೊಂದ್ ಏನಾರು ಹೊಸಾದ್ ಬೇಕಲ್ಲ ನಿನಗ.
ನಾನು ನಿನ್ನನ್ನ ಕೇಳಿದ್ದೀನಿ.
ನಿನ್ನೆನ ಕೇಳಿ
ಹ್ಮ್ ಎದಕ್ ರೆಡಿ ಆಗಿದ್ದಿ ಹೇಳು.
ಇನ್ನೇ ಹೇಳಿದ್ನಲ್ಲ ಬ್ಲಾಗ್ನಾಗ, ಕೇಳಿಸ್ಕೊಲಿಲ್ಲ?
ಏನ್
ಚಂದ ಗಿಡ ಅವನು ಶೂ ನೋಡಲ್ಲೇ.
ಏನ್ ಹೇಳಿದೀನಿ ವ್ಲಾಗ್ನಾಗ?
ಇನ್ನೇ ಹೇಳಿದ್ನಲ್ಲ, ಲಕ್ಷ ಕೊಟ್ಟು ಕೇಳಿಸ್ಕೊಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಅತ್ತಾಗಿತ್ತು ನಿನ್ ಲಕ್ಷ. ಹ್ಮ್ ಹ್ಮ್ ಡ್ರೆಸ್ ಚೇಂಜ್ ಮಾಡಿ ಕೈಕಾಲ್ ಮುಖ ತಕೊಂಡ್ ನೀರ್ ಕುಡಿ ಫಸ್ಟ್.
ಯಾಕೆ ಹೊಸ ಅಂಗಿ ಹಾಕೊಂಡಿ?
ದೇವಸ್ಥಾನಕ್ಕೆ ಹೋಗಿದ್ನೋ,
ಯಾರು ಕಳ್ಸಿದ್ರು?
ಕೇಳಿಸ್ಕೊಲಿಲ್ಲ? ನಿನ್ನೆ ಆಗಲೇಗಾರ ಹೇಳಿದೆ, ದೇವಸ್ಥಾನಕ್ಕೆ ಹೋಗಿದ್ದೆ ನೋಡ್ರಿ. ಅರವಿಂದ್ ಈಗ ಜಸ್ಟ್ ಬಂದ, ಎರಡ ನಿಮಿಷ ಆಗೈತಿ ದೇವಸ್ಥಾನದಿಂದ ಬಂದ. ಅರವಿಂದ್ ಈಗ ಬಂದ್ ನೋಡ್ರಿ ಅನ್ನಿಲ್ಲ.
ಹ್ಮ್
ಹ್ಮ್ ಮತ್ತ ಮತ್ತ ಅವಾಗ ಎಲ್ಲಿದ್ದಿ?
ಮಮ್ಮಿ,
ಹ್ಮ್ ಹ್ಮ್ ನೋಡ್ರಿ ಅರವಿಂದ್ ಯೂನಿಫಾರ್ಮ್ ಒಳಗ ಒಂದಲ್ಲ ಅಂತ ಎರಡು ಅಂಗಿ ಹಾಕಿ ಕಳಿಸ್ತೀವಿ.
ಯಾರು ಕಳ್ಸಿದ್ರು ನೀನು?
ಸ್ವೆಟರ್ ಹಾಕಿದ್ರೆ ಬಿಚ್ಚ ಹೋಗೋದ್ ಬರ್ತಾನ. ಸೊ ಹಂಗಾಗಿ ನಾವ್ ಈ ಟ್ರಿಕ್ ಫಾಲೋ ಮಾಡ್ತೀವಿ ನೋಡ್ರಿ ಅರವಿಂದ್ಗ. ಇವಾಗ ಸ್ವೆಟರ್ ಕಳಿತಾನ ಬಾ ಅಂತಂದು ಒಂದು ಇದು ಅನ್ವಿತನ್ ಇದು ಎಲ್ ಕೆ ಜಿ ಇದ್ದಾಗ ಕೊಟ್ಟಿದ್ರಿ ಇದು ಕೋಟು. ಸೊ ಅದನ್ನ ಮತ್ತೊಂದು ಟೀ ಶರ್ಟು ಹಾಕಿ ಕಳಿಸ್ತೀವಿ, ಯಾಕಂದ್ರೆ ಅವಾಗ ಸ್ವಲ್ಪ ಜಾಸ್ತಿ ಕಫ ಹಿಂಗಾಗತ್ತಲ್ಲ. ಸೊ ಹಂಗಾಗಿ ತಿಂದ್ ಬಂದು ಟಿಫನ್ ಬಾಕ್ಸ್ ಎಲ್ಲ ಖಾಲಿ ಆಗೈತಿ, ನೀರ್ ಬಾಟಲ್ ಖಾಲಿ ಆಗೈತಿ.
ಅರ್ಧ ಅರ್ಧಕ್ಕ ಬರ್ದ ಅರ್ಧಕ್ಕ ಬರ್ದ.
ಅರ್ಧಕ್ಕ ಪರ್ದ ನಿನ್ಗೆ ಅರ್ಧಕ್ಕ ಪರ್ದನ ಅಂಗಿ ಕೊಡಿಸ್ತೀವಿ, ಪ್ಯಾಂಟ್ ಅರ್ಧ ಪ್ಯಾಂಟ್ ಕೊಡಿಸ್ತೀವಿ.
ಹ್ಮ್ ಕೊಡಸು ಮನೆಗೆ.
ಹ್ಮ್ ಪೂರಾ ಪ್ಯಾಂಟ್ ಕೊಡ್ಸಂಗಿಲ್ಲ, ಅರ್ಧ ಪ್ಯಾಂಟ ಕೊಡಿಸ್ತೀವಿ ನೋಡಿ ಈಗ.
ಪೂರಾ ಪ್ಯಾಂಟ್ ಬೇಕಾ?
ಮತ್ ನೀ ಪೂರಾ ಊಟ ಉಂಡ್ ಬರಲ್ಲಲ್ಲ. ಹ್ಮ್ ಕೈಕಾಲ್ ಮಕ್ಕ ತೊಕೋ ಫಸ್ಟ್, ಆಮೇಲೆ ಬಾಟ್ಲಿ ಮುಟ್ಟು. ಸ್ವಚ್ಛಗ ತಕೊಂಬರ್ಬೇಕು ಕೈ ಕಾಲು. ಹೋಗಪ್ಪ, ಅಲ್ಲಿ ಪ್ರಸಾದ ಇಟ್ಟಿನಿ ನಿನಗ್, ಅಲ್ಲಿ ನೀ ಮುಟ್ಟು ಹಂಗಿಲ್ಲ ಆದ್ರ.
ಎಲ್ಲೈತಿ? ಹಾ, ಮುಟ್ಟಂಗಿಲ್ಲ.
ಅಲ್ಲೇ ಕಣ್ ಮುಂದನ ಇಟ್ಕೊಂಡು ಹೆಂಗ್ ಹುಡ್ಕ್ಯಾಡ್ತ ನೋಡ್ರಿ.
ಎಲ್ಲಿಟ್ಟಿರಿ ಇದ?
ಹ್ಮ್
ಅನ್ನ ಬಿಡಿ.
ಮತ್ತ ಅದು ಪ್ರಸಾದ. ಪ್ರಸಾದ ಅಂದ್ರೆ ನಿಮ್ಗ ಕೇಸರಿ ಬಾತು ಇದ ಇರ್ಬೇಕೇನು?
ನೀರ್ ಬಿಡಿ.
ಆ ಮತ್ತ ಅದು ಪ್ರಸಾದನ ಯಪ್ಪ.
ಪ್ರಸಾದ ಅಲ್ಲ.
ಜೆ ಜೆ ಆಶೀರ್ವಾದ ಇರ್ತೈತಿ ಅದ್ರೊಳಗ, ಟೇಸ್ಟಿ ಆಗಿರ್ತೈತಿ.
ಪ್ರಸಾದ ಅಂದ್ರ ಪ್ರಸಾದ ಅಂದ್ರ ಸಜ್ಜಗ.
ಓ ಪ್ರಸಾದ ಅಂತ ಅಜ್ಕ ದೇವಸ್ಥಾನದೊಳಗೆ ಏನ್ ಕೊಡ್ತಾರಲ್ಲ ಅದಕ್ ಪ್ರಸಾದ ಅಂತಾನ ಹೇಳ್ತಾರ. ಏನ್ ಕೊಟ್ರುನು ಗೊತ್ತು. ಹೋಗು ಕೈಕಾಲ್ ಮಕ್ಕ ತೊಳ್ಕೊಂಬೋಗು.
No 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 no
ಏನ್ ನೋ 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 ಅದು ಹಾಕೋ ಬರ್ದ ಚಲೋ ಇಲ್ಲ ಅದು ಚಸ್ಮಾ.
no no. ಚಲೋ ಐತಿ. ಕ್ಯಾನ್ಸಲ್ ಇದ್ರಾಗ.
ನಿಮ್ ಮೊದಲ್ ನೀರ್ ಕುಡಿಯಪ್ಪ ಮಾರಾಯ. ಮೊದ್ಲ ನೀನ್ ಸರಿಯಾಗಿ ಉಂಡಿರಂಗಿಲ್ಲ, ನೀರ್ ಕುಡಿದಿರಂಗಿಲ್ಲ. ಮೊದಲ್ ಕೈ ಕಾಲು ಮಕ್ಕ ತೊಳ್ಕೊಂಬಂದ್ ಮೊದ್ಲು ನಂಗೆ ನನಗೆ ನೀರ್ ಕುಡಿ ನೀನು.
ನಾ ಕುಡಿಯಂಗಿಲ್ಲ ನೋಡ್.
ಹ್ಞೂ ನಾನು ನೀನು ಕೇಳಿದ್ ಕೊಡ್ಸಂಗಿಲ್ಲ ನೋಡು, ಹೋಗು ನಿನ್ ಜೊತೆ ಟೂ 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 ಟೂ.
To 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 to.
ಹ್ಞೂ ಎಲ್ಲ ಫುಲ್ ಖಾಲಿ ಮಾಡ್ಬೇಕು. ಎಷ್ಟು ಅದಾವು? ಅರ್ಧ ಅದಾವೋ ಸ್ವಲ್ಪ ಅದಾವೋ? ಹೆಚ್ಚುಲೆ ನೀನು ಅವನ್ನ ಸ್ಕೂಲ್ನಾಗನ ಖಾಲಿ ಮಾಡ್ಕೊಂಬರ್ಬೇಕು ಗೊತ್ತನಾ? ಹ್ಞೂ ತಗೋ ಪ್ರಸಾದ.
ಮಸ್ತ್ ಭಾಳ.
ಮಸ್ತ್ ಆಗೈತಿ. ಮತ್ತು ಜೇಜಿದು ಮಸ್ತನ ಇರ್ತೈತಿ, ಯಾಕಂದ್ರೆ ಜೇಜಿದು ಆಶೀರ್ವಾದ ಇರ್ತೈತಿ ಇದ್ರೊಳಗೆ.
ಹ್ಮ್ ಮಮ್ಮಿ, ಇದು ನನಗೆ ಮಾಡಕ್ ಬರ್ತೈತಿ.
ಹ್ಞೂ ಮತ್ತು ಮಾಡಿರ್ತೀನಲ್ಲ ನಾನು.
ಯಾವಾಗ ಚಿತ್ರಾನ್ನ ಮಾಡಿರ್ತಿ.
ಒಪ್ಪು ಮತ್ತು ಇದು ಅದ ಇದು ಇದು ಲಂಚ್ ಬಾಕ್ಸ್ ಖಾಲಿ ಮಾಡ್ಕೊಂಡ್ ಬಂದಿಲ್ಲ ಬಾಕ್ಸ್.
ಅರ್ಧ ಕಪ್ ಅರ್ಧ
ಹ್ಞೂ ಅದನ್ನ ತಿಂದು ಅದನ್ನ ತಿನ್ನಿ ಈಗ. ಅದನ್ನ ತಿಂದಿಂದ ಮತ್ತೆ ಅಲ್ಲಿ ಮನ್ಯಾಗ ಈಗ ಮತ್ತೊಂದು ಸ್ವಲ್ಪ ಪಲಾವ್ ಐತಿ, ಮೊಸರು ಬಜ್ಜಿ ಐತಿ, ಹಾಕಿ ಕೊಡ್ತೈತಿ, ತಿನ್ನು.
ಅರ್ಧ ಅರ್ಧ ಕಪ್ ಅರ್ಧ. ಹಾ, ಮೊಸರೊಟ್ಟಿ.
ಹಾಂ ಎಲ್ಲಿ ಎಲ್ಲಿ ಕುಂದ್ರುದು ನಿನಗೆ? ಎಲ್ಲಿ ಕುಂದ್ರಕ್ಕೆ ಹೇಳಿದ ನೀನು?
ಇಲ್ಲ ದೀದಿ.
ಆ ಸೋಫಾ ಹಚ್ ಕುಂದ್ರಬೇಕು ನೀನು.
ಹ್ಮ್ ಆಕ್ಚುಲಿ ಹೆಲ್ತಿ ಇಲ್ಲ.
ಹಾ ನಾ ನೀ ಎರಡು ಸುಳ್ಳು ಹೇಳ್ತಿ. ನಿನಗೆ ಅಲ್ಲಿ ಕುಂದ್ರ ಕೆಳೆಯಲ್ಲ ಅದು. ಇನ್ನೂ ನೋಡು ಡಿಸ್ಟೆನ್ಸ್ ಇನ್ನೂ ಕಮ್ಮಿ ಆಗುತ್ತ. ಇನ್ನು ಸೋಫಾ ಕಚ್ ಕುಂದ್ರು.
ಇಲ್ಲ, ಈ ಟೇಬಲ್ ಕಡೆ ಕುಂದ.
ಇಲ್ಲ ಇಲ್ಲ, ಆ ಸೋಫಾ ಕಚ್ ಕುಂದ್ರು.
ಇಲ್ಲ.
ಹ್ಞೂ ಇನ್ನೂ ಸರಿ ಬೇಕ.
ಹ್ಮ್ ಈ ಟೇಬಲ್ ಕಡೆ ಕುಂತೇನೆ.
ಓಕೆ ಫ್ರೆಂಡ್ಸ್, ನಾನು ದೇವಸ್ಥಾನದಾಗಿದ್ದ ಬಂದು ಊಟ ಮಾಡಿ ಬ್ಲೌಸ್ ಸ್ಟಿಚ್ ಮಾಡೋಕೆ ಕುಂತೇನೆ. ಸೊ ಅನ್ವಿತನೂ ಸ್ಕೂಲಿಂದ ಬಂದಾಳ. ಸೊ ಫ್ರೆಶ್ ಆಗಿ ಆಕೆನೂ ಈಗ ತಲೆ ಅದು ಬಾಚ್ಕೊಳಕಂತಾಳ ನೋಡ್ರಿ.
ಹೊಸ ವ್ಯಾಸ್ಲಿನ್.
ಪೂರಾ ಖಾಲಿ ಮಾಡಿದ್ವಿ,
ಪೂರಾ ಖಾಲಿ ಆಗೈತ.
ಏಟು ಇಲ್ಲ.
ಎಟ್ಟು ಚೆಕ್ ಮಾಡ್ಬೇಕಲ್ಲ. ಇದು ಹ್ಯಾಂಗ್ ಯೂಸ್ ಮಾಡೋದು?
ಹಿಂಗ ಬರುತ್ತಲ್ಲ.
ಹೆಚ್ಕೋದು, ಹಿಂಗ್ ತಗೊಂಡ ಹಚ್ಕೊಳೋದು.
ಹ್ಮ್ ಸ್ವಲ್ಪ ತಗೋ.
ನೆಕ್ಸ್ಟ್ ನೋಡ್ರಿ, ಈಗ ನೈಟು ಹಸ್ಬೆಂಡು ಸ್ವೀಟ್ ಕಾರ್ನ್ ತೊಗೊಂಬಂದಿದ್ರು. ಸೊ ಅವರ ತೊಗೊಂಬಂದು ಎಲ್ಲ ಮಕ್ಳಿಗೂ ಎಲ್ಲ ಮಾಡಿ ಕೊಟ್ಟಾರ, ಎಲ್ಲರೂ ತಿನ್ನಕ್ಕಂತಾರ. ಸೊ ನಮ್ಮದು ಈಗ ಬ್ಲೌಸ್ ಸ್ಟಿಚ್ ಮಾಡೋದು ಮುಗೀತು ನೋಡ್ರಿ. ಸೊ ಎರಡನೇ ಬ್ಲೌಸ್ ಇದು ಇದು ಸ್ಟಿಚ್ ಮಾಡೋದು ಮುಗಿಸಿದ್ದು. ಇವತ್ತು ಟೋಟಲಾಗಿ ಎರಡು ಬ್ಲೌಸ್ನ ಸ್ಟಿಚ್ ಮಾಡಿದೆ ನೋಡಿರಿ. ಓಕೆ, ಇವತ್ತಿನ ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಕಂತೀನಿ. I hope ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಸ್ವಲ್ಪನಾದರೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.